ನನ್ನ ಮೇಲೆ ಕೋಪ ಆಯ್ತು ಅಂತ ಕಾಣುತ್ತೆ. ಅಧ್ಯಕ್ಷರಾಗಿ ಮಾಡ್ಬಿಟ್ರು. ಅಧ್ಯಕ್ಷರಾಗಿ ಮಾಡಿದ್ರೆ ಕೊನೆಯವರೆಗೂ ಕೂಡ ಎಲ್ಲೂ ಅಲ್ಲಾಡಕ್ಕಾಗಲ್ಲ, ಹೊರಗಡೆ ಹೋಗಕ್ಕಾಗೋದಿಲ್ಲ. ಕೊನೆಗೆ ಬೇಗ ಮುಗ್ಸೋದಕ್ಕೂ ಕೂಡ ಜಾಸ್ತಿ ಮಾತಾಡಕ್ ಹೋದ್ರೆ ಜನನೇ ಇರೋದಿಲ್ಲ ಇಲ್ಲಿ. ಅಂತ ಒಂದು ಸ್ಥಾನ ಕೊಟ್ಟು ಇವತ್ತು ಅವರ ಏನ್ ಆಸೆನ ತೀರಿಸ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಮೊದಲನೇದಾಗಿ ಅವ್ರಿಗೆ ಅಭಿನಂದನೆ ಹೇಳ್ಬೇಕು. ಯಾಕೆ ಅಂತಂತಂದ್ರೆ, ಇವತ್ತು ಅವ್ರು ಮಾತಾಡಿದ ರೀತಿ ನೋಡಿದ್ರೆ ಅವ್ರು ಏನ್ ಮರಿಗೌಡ್ರ ಬಗ್ಗೆ ಮಾತಾಡ್ತಿದಾರೋ ಅಥವಾ ಏನೋ PhD thesis ಓದ್ತಾ ಇದ್ದಾರೋ ಅನ್ನೋ ರೀತಿ ಆಗೋಯ್ತು. ಅವ್ರು ಮೋಸ್ಟ್ಲಿ ಮರಿಗೌಡ್ರ ಬಗ್ಗೆ ಒಂದು PhD ಮಾಡ್ಬಿಟ್ರೆ ಆರಾಮಾಗಿ ಡಾಕ್ಟರೇಟ್ ಮಾಡ್ಕೊಂಡು ಡಾಕ್ಟರ್ ಹನುಮಂತಣ್ಣ ಅಂತ ನಾವು ಕರಿಬೋದು. ಅಷ್ಟು ವಿಷಯ ತಿಳ್ಕೊಂಡಿದ್ದಾರೆ ಮರಿಗೌಡ್ರ ಬಗ್ಗೆ. ನಮಗೂ ಕೂಡ ಇವತ್ತು ಬಹಳಷ್ಟು ತಿಳಿಸ್ಕೊಟ್ರು. ನಿಜವಾಗ್ಲೂ ಕೂಡ ಬಹಳ ತಿಳ್ಕೊಂಡ್ವಿ ನಾವು. ಕೊನೆಗೊಂದು ಅನ್ಕೊಂಡ್ವಿ, ಮರಿಗೌಡ್ರ ಬಗ್ಗೆ ಮಾತಾಡಿದ್ದನ್ನು ಕೇಳಿದ್ಮೇಲೆ ನಮ್ಮ ಮನೆಗೆ ಹೋಗಿ ನಾವು ಒಂದು ಹಣ್ಣೊಂದು ಗಿಡ ಹಾಕ್ದಿದ್ರೆ ಇಷ್ಟು ಮಾತು ಕೇಳಿದ್ರು ಕೂಡ ಸಾರ್ಥಕ ಆಗೋದಿಲ್ಲ ಅಂತೇಳಿ ಅಂತ ಒಂದು ಒಳ್ಳೆ ಮಾಹಿತಿಯನ್ನ ನೀಡಿದಂತ ಹನುಮಂತಣ್ಣವ್ರಿಗೆ ನಾನು ಧನ್ಯವಾದಗಳು ಹೇಳ್ತಾ, ಅವರ ಒಂದು ಏನು ಮೋಟೇಗೌಡ ಟ್ರಸ್ಟ್ ಇಂದ, ನಂಜಮ್ಮ ಮೋಟೇಗೌಡ ಚಾರಿಟಬಲ್ ಎಜುಕೇಶನ್ ಟ್ರಸ್ಟ್ ಇಂದ ನಿರಂತರವಾಗಿ ಪ್ರಶಸ್ತಿ ಕೂಡ ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ನೋಡಿ, ಬರೀ ಮನುಷ್ಯರನ್ನ ಪ್ರೀತಿಸ್ತಾ ಇಲ್ಲ, ನಾವು ಅವ್ರನ್ನ ಪ್ರೀತಿಸ್ತಾ ಇಲ್ಲ. ಈ ತೋಟದಲ್ಲಿರುವಂತಹ ಎಲ್ಲ ಕುರಿ, ಮೇಕೆ, ನಾಯಿ, ಎರೆಹುಳ, ಜೇನುಹುಳ, ಹಾವು ಎಲ್ಲವೂ ಕೂಡ, ಗಿಡ ಮರ ಹಣ್ಣು ಮರ ಎಲ್ಲವೂ ಕೂಡ ಅವ್ರು ಪ್ರೀತಿಸ್ತಾರೆ. ನನಗೆ ಈ ತೋಟಗಳಿಗೆ ಒಳಗೆ ಹೋದ ತಕ್ಷಣ ಒಂದ್ ರೀತಿ ಅನುಭವ ಆಗ್ತದೆ. ಬಹಳ ತೋಟಗಳಿಗೆ ನಾನು ಡೆವಲಪರ್ ಆಗಿದ್ರಿಂದ ಲ್ಯಾಂಡ್ ತಗೊಂಡಾಗ ತೋಟಗಳಿಗೆ ಹೋಗೋದು, ನಮ್ ತೋಟಕ್ಕೆ ಹೋಗೋದೆಲ್ಲ, ಹೋದ ತಕ್ಷಣ ಈ ತೋಟ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದಾರ ಇಲ್ವೋ ಅಂತ ಸುಮ್ಮನೆ ಹೋದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ತೋಟದ, ಏನೋ ಒಂದ್ ರೀತಿ ತಂಗಾಳಿ ಬೀಸುತ್ತೆ, ಏನೋ ಒಂಥರ ಸ್ಮೆಲ್, ಆ ಗಾಳಿ ಎಲ್ಲ, ಓ ಬಹಳ ಚೆನ್ನಾಗಿದೆ ಈ ತೋಟ ಅಂತ ಹೋದ ತಕ್ಷಣ ಅನ್ಸ್ಬಿಡುತ್ತೆ. ಈ ತೋಟಕ್ಕೆ ಬಂದಾಗಲೂ ಹಂಗೆ ಅನ್ಸ್ಬಿಡುತ್ತೆ ನನಗೆ, ಓ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದೇ ತೋಟಕ್ಕೆ ನೀರು ಗೀರು ಹಾಕದೆ ಯಾರು ತಿರ್ಗಾಡ್ದೆ ನೋಡಿ, ಅಲ್ಲೇ ಹೇಳ್ಬಿಡ್ತಾವ, ನನ್ನ ನೋಡ್ಕೊಳ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಎಲ್ಲವೂ ಕೂಡ ಅವು ಕೂಡ ಮಾತಾಡ್ತವೆ ಅಂತ. ಇಲ್ಲಿ ಈ ತೋಟನ ಮೇಂಟೈನ್ ಮಾಡಿ ಇಷ್ಟೆಲ್ಲ ಹಣ್ಣು ಹಂಪಲು ಗಿಡಗಳನ್ನ ಹಾಕಿ, ಜೊತೆಗೆ ಪ್ರಾಣಿ ಪಕ್ಷಿಗಳನ್ನು ಕೂಡ ಸಾಕೊಂಡು ಏನೋ ಒಂದ್ ರೀತಿ ನೇಚರ್ ಜೊತೆ ಅವ್ರನ್ನ ತೊಡಗಿಸ್ಕೊಂಡ್ಬಿಟ್ಟಿದಾರಲ್ಲ, ಅದಕ್ಕೋಸ್ಕರ ನಾವು ಅವ್ರಿಗೆ ಈ ಒಂದು ಪ್ರಶಸ್ತಿ, ನನ್ನ ಮರಿಗೌಡ ಹೆಸರು ಪ್ರಶಸ್ತಿ ಕೊಡ್ಬೇಕು, ತೋಟಗಾರಿಕೆ ಪ್ರಶಸ್ತಿ. ಈ ಒಂದು ಪ್ರಶಸ್ತಿ ಕೊಟ್ಟಿರೋದು ಅವ್ರಿಗೆ ಅರ್ಥಪೂರ್ಣವಾದಂತಹ ಒಂದು ಸಂಗತಿ. ಈ ಸಂದರ್ಭದಲ್ಲಿ ನಮ್ಮ ಮೇಡಮ್ ಕೂಸು ಮೋಸ್ಟ್ಲಿ ಅವ್ರ ಮಗಂಗೂ ಕೂಡ ಇಷ್ಟೊಂದು ಪ್ರೀತಿಯಿಂದ ಅಭಿಮಾನದಿಂದ ಮಾತುಗಳನ್ನ ಆಡಿದಾರೋ ಗೊತ್ತಿಲ್ಲ. ಅವರೇ ಹೇಳ್ದಂಗೆ ನಮ್ಮ ಎರಡನೇ ಅಮ್ಮ ಅಂತ ಹೇಳಿದ್ದಾರೆ. ಆ ರಕ್ಷಿತ್ ರಾಜ್ ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ನಮ್ಮ ಅಲಯನ್ಸ್ ಮೆಂಬರು ಬೇರೆ, ನಾನು ಅನ್ಕೊಂಡೆ ಇಷ್ಟೊತ್ತಿಗೆ ಈ ಟೂರ್ಗೆ 7-8 ಕಿಲೋಮೀಟರ್ ಮಂಡ್ಯ ಎಷ್ಟು ಜನ ಬರ್ತಾರೆ ಅಂತ. ನೋಡಿದ್ರೆ ಮಂಡ್ಯದಲ್ಲಿ ಮಾಡೋ ಕಾರ್ಯಕ್ರಮಕ್ಕಿಂತ ಹೆಚ್ಚಾಗಿ ಜನ ಬಂದಿದ್ದೀರಿ. ಒಳ್ಳೆ ದೊಡ್ಡ ಫಂಕ್ಷನ್ ಆಗೋಯ್ತು. ಇದಕ್ಕೆಲ್ಲ ನಮ್ಮ ರಕ್ಷಿತ್ ರಾಜ್ ಅವ್ರ ಮೇಲಿನ ಪ್ರೀತಿ ಅಂತ ಕಾಣುತ್ತೆ. ಆ ಪ್ರೀತಿ ಅಭಿಮಾನಕ್ಕೆ ಬಂದಿದ್ದೀರ. ನಾನು ಕೂಡ ಇವತ್ತು ಬರ ಅವಕಾಶ ಇರಲಿಲ್ಲ ನನಗೆ. ಈಗ ತಕ್ಷಣ ಬೆಂಗಳೂರಿಗೆ ಹೋಗ್ಬೇಕು, ಮತ್ ಸಾಯಂಕಾಲ ಮಂಡ್ಯಕ್ಕೆ ಬರ್ಬೇಕು. ಬೆಳಿಗ್ಗೆ ಒಂದ್ ನಮ್ಮ ಮನೆ ಹತ್ರ ಒಂದು ಕಾರ್ಯಕ್ರಮ ಇತ್ತು. ಇಷ್ಟೆಲ್ಲ ಮಧ್ಯ ರಕ್ಷಿತ್ ರಾಜ್ ಒಂದ್ ಕಾರ್ಯಕ್ರಮಕ್ಕೆ ನಂಗೆ ಬಂದಿರ್ಲಿಲ್ಲ. ನೋಡಿ, ಈ ಸರಿ ಬರ್ದೆ ನಾ ಸುಮ್ಮನೆ ಇರಲ್ಲ ಅಂತ ಹೇಳಿದ್ರು. ಇಲ್ಲ ಇಲ್ಲ, ಬಂದೇ ಬರ್ತೀನಿ ಅಂತ ಹೇಳಿದೆ. ಅವ್ರ ಮೇಲಿನ ಪ್ರೀತಿಗೆ ನಾನು ಬಂದಿದ್ದೀನಿ, ನೀವೆಲ್ಲರೂ ಕೂಡ ಬಂದಿದ್ದೀರಾ. ಜೊತೆಗೆ ಇವತ್ತು ಬಹಳ ಖುಷಿ ಆಗ್ತದೆ, ಒಂದು ಅಲಯನ್ಸ್ ಫಂಕ್ಷನ್ ನೋಡಂಗ್ ಆಗ್ತಾ ಇದೆ. ನಮ್ಮ ರಾಜ್ಯಪಾಲರು ಬಂದಿದ್ದಾರೆ, ಅವರು ಸಾಧನೆ ಸರದಾರ. ಈಗಾಗಲೇ ನಮ್ಮ ಹನುಮಂತರು ಹೇಳ್ಬಿಟ್ಟಿದ್ದಾರೆ ಅವ್ರ ಬಗ್ಗೆ. ಇನ್ನು ಉಪರಾಜ್ಯಪಾಲರುಗಳು ಮುಂದಿನ ಅಲಯನ್ಸ್ ಜಿಲ್ಲೆ ರಾಜ್ಯಪಾಲರಾದಂತಹ ಶಶಿಧರ್ ಮತ್ತೆ ಚಂದ್ರಶೇಖರ್ ಅವರಿದ್ದಾರೆ. ಎಲ್ಲ ಹೇಗೆ ಅಂದ್ರೆ ನೋಡಿ, ಒಂದು ಮಲ್ಟಿಪಲ್ ಕೌನ್ಸಿಲ್ ಮೀಟಿಂಗ್ ನೇ ಮಂಡ್ಯಕ್ಕೆ ತಂದ್ಬಿಟ್ಟಿದ್ದಾರೆ. ಈಗ ನಾಳೆ 13, 14ನೇ ತಾರೀಕು ಇಡೀ ಸೌತ್ ಇಂಡಿಯಾದ ಎಲ್ಲ ನಾಯಕರುಗಳು, ಅಲಯನ್ಸ್ ಲೀಡರ್ಗಳು ಎಲ್ಲ ಮಂಡ್ಯಕ್ಕೆ ಬರ್ತಾ ಇದ್ದಾರೆ. 100 ಜನ ಅಮರಾವತಿಯಲ್ಲಿ ಒಂದು ದೊಡ್ಡ ಫಂಕ್ಷನ್ ನಮ್ಮ ಅಲಯನ್ಸ್ ಸ್ಥಾಪಿಸಿದಂತ 2 ವರ್ಷದಲ್ಲಿ ಈ ಮಟ್ಟಕ್ಕೆ ಬಂದಿದೆ ಮಂಡ್ಯ ಅಂತಂದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆಯ ಸಂಗತಿ. ಇಂಥ ಒಂದು ರೀತಿ ಬೆಳೆಸಿದಂತ ನೋಡಿ ಇವತ್ತು ಎಲ್ಲ ಬಹಳಷ್ಟು ಜನ ನಮ್ಮ ಮಂಗರಾಜ್ ಅವರು ಕೂಡ ಹಳೆ ಮೆಂಬರ್ 75 ಸರಿ ಇದ್ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಹಾಗೆ ನಮ್ಮ ವಿನಯ್ ಅವರು ಕೂಡ ಅಲಯನ್ಸ್ ಮೆಂಬರ್ ಆಗ್ತಿದ್ದಾರೆ ಅಂತ ಹೇಳಿದ್ ಖುಷಿ ಆಯ್ತು. ಅವರೇ ಹೇಳ್ಬಿಟ್ಟವ್ರೆ, ಎಲ್ಲರೊಳಗೊಂದಾಗ ಮಂಕುತಿಮ್ಮ ಅಂತ ಹೇಳಿ ಅವರ ಒಂದು ಟ್ಯಾಗ್ ಲೈನ್ ಕೊಟ್ಬಿಟ್ಟು ಅವರ ಒಂದು ಬಯೋಡಾಟಾನ ಅಲ್ಲೇ ಹೇಳ್ಬಿಟ್ಟಿದ್ದಾರೆ, ಇನ್ನೇನು ಹೇಳಂಗೆ ಇಲ್ಲ. ಮೊನ್ನೆ ಕೂಡ ನಾವು ಅವರ ಒಂದು ಕಾರ್ಯಕ್ರಮದ ಜೊತೆಯಾಗಿದ್ವಿ. ಇನ್ನು ನಮ್ಮ ಜೊತೆ ನಮ್ಮ ಅನಿಲ್ ಬಾಬು ಅವರಿದ್ದಾರೆ, ಶಿವರಾಜ್ ಅವರಿದ್ದಾರೆ. ಹೆಚ್ಚಿಗೆ ಸಂಖ್ಯೆಯಲ್ಲಿ ಲೇಡೀಸ್ ವಸಂತಮ್ಮ ಅವ್ರು ಬಹಳಷ್ಟು ದಿನ ಆಯ್ತು ನಾನು ನೋಡಿರ್ಲಿಲ್ಲ, ಇವತ್ತು ನೋಡಿ ಖುಷಿ ಆಯ್ತು. ಮಹಾಲಕ್ಷ್ಮಿ ಅವ್ರನ್ನು ನೋಡಿ ಖುಷಿ ಆಯ್ತು, ಬಹಳಷ್ಟು ದಿನ ಆಗಿತ್ತು. ಇನ್ ಪ್ರೀತಿ ಮೇಡಮ್ ಅವರಿದ್ದಾರೆ, ನಮ್ಮ ಪ್ರತಿಭಾಂಜಲಿ ಅಲಿನ್ಸ್ ಎಲ್ಲ ಸದಸ್ಯರಿದ್ದಾರೆ, ನಾಗರಾಜು ಮತ್ತೆ ಇನ್ನೊಬ್ರು ನಾಗರಾಜು, ನಮ್ಮ ಲೋಕೇಶ್ ಇದ್ರಲ್ಲ ಎಲ್ಲ ಹೋದ್ರು ಗೊತ್ತಾಗ್ಲಿಲ್ಲ. ಎಲ್ಲರೂ ಕೂಡ ಒಂದ್ ರೀತಿ ಬಹಳ ಪರಿಸರ ಅಲಯನ್ಸ್ ಕ್ಲಬ್ ಅವರೆಲ್ಲ ಇದ್ದಾರೆ. ನಮ್ಮ ಇದೇ ರೀತಿ ಸೇವೆ ಸಂದರ್ಭದಲ್ಲಿ ಇಂಥ ಸಾಧಕರಿಗೆ ಪ್ರೋತ್ಸಾಹಿಸುವಂತ ಸಂದರ್ಭದಲ್ಲಿ ಈ ರೀತಿ ನಾವೆಲ್ಲರೂ ಕೂಡ ಸೇರಿದ್ರೆ ನಾವೊಂದು ಉತ್ತಮವಾದ ಸಮಾಜವನ್ನ ನಿರ್ಮಾಣ ಮಾಡ್ಬೋದು. ಅದರ ಹೆಡೆಗೆ ನಿಮ್ಮೆಲ್ಲರ ಹೆಜ್ಜೆ ದೊಡ್ಡದಾಗಿ ಇರ್ಲಿ ಅಂತ ಹೇಳ್ತಾ ನನ್ನನ್ನ ಕರೆಸಿ ಈ ಒಂದು ಸಾಧಕರನ್ನ ಸನ್ಮಾನ ಮಾಡುವಂತ, ಅದು ರಕ್ಷಿತ್ ರಾಜನ್ನ ಸನ್ಮಾನ ಮಾಡುವಂತ ಕೆಲಸಕ್ಕೆ ನನ್ನನ್ನು ಕೂಡ ತೊಡಗಿಸ್ಕೊಂಡಿದ್ದಕ್ಕೆ ನಾನು ನಂಜಮ್ಮ ಮೋಟೇಗೌಡ ಟ್ರಸ್ಟ್ಗೆ, ಹನುಮಂತ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತಿನಿಂದ ವಿರಮಿಸ್ತೀನಿ. ನಮಸ್ಕಾರ.